ಧಾರಣೆ ಜನಿವಾರ ಬ್ರಾಹ್ಮಣರಿಗೆ ಮುಖ್ಯವಾದಂಥ ಒಂದು ಅವರ ಜೀವನದ ಅಂಶ. ಬಹುಶಃ ಜನಿವಾರ ಇಲ್ಲದಿದ್ದರೆ ಆ ದಿವಸ ಬ್ರಾಹ್ಮಣ ಆಹಾರವೇ ತೆಕ್ಕೊಳ್ಳಿಕ್ಕಿಲ್ಲ. ಆ ಜನಿವಾರಕ್ಕೆ ಅಷ್ಟು ಮಹತ್ವ ಉಂಟು. ಹಾಗೆ ಬ್ರಾಹ್ಮಣರ ಜನಿವಾರ ತೆಗೆದ್ರು ಅಂತ ಹೇಳಿದ್ರೆ ಬ್ರಾಹ್ಮಣರ ಜನಿವಾರ ಅವರ ಇಡೀ ಜೀವನವನ್ನೇ ಹಾಳು ಮಾಡಿದ್ರು ಅಂತ ಲೆಕ್ಕ. ಅಂತಹ ಒಂದು ವಿಶೇಷ ಪ್ರಕಟಣೆ ಆದಾಗ ಬಹುಶಃ ಅದಕ್ಕೆ ತಕ್ಕಂತಹ ಶಿಷ್ಯ ದೇವರು ಖಂಡಿತ ಕೊಡ್ತಾರೆ. ಆದರೆ ನಮ್ಮಲ್ಲಿದ್ದಂತಹ ಆತ್ಮಶಕ್ತಿ ಬಲದಿಂದ ನಾವೆಲ್ಲ ಅದನ್ನು ಪ್ರತಿನಿಧಿಸಬೇಕಾದ ಕರ್ತವ್ಯ. ಆ ನಿಟ್ಟಿನಲ್ಲಿ ಎಲ್ಲ ಬ್ರಾಹ್ಮಣ ಸಮಾಜ ಒಟ್ಟು ಸೇರಿ ನಾವು ಪ್ರತಿಭಟಿಸ್ತಾ ಇದ್ದೇವೆ. ದೇವತಾನುಗ್ರಹ ಆಗಲಿ. ನಾವು 10 ಮಂದಿ ಒಟ್ಟು ಸೇರಿ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಯಾವ ರೀತಿ 10 ಮಂದಿ ಪ್ರಾರ್ಥಿಸಿದಾಗ ದೇವಿ ಉದ್ಭವವನ್ನು ಅದೇ ರೀತಿ ದೇವರು ಬಂದು ಇದನ್ನೆಲ್ಲ ದೂರೀಕರಿಸ್ತಾರೆ ಎಂಬಂತಹ ದೃಢ ವಿಶ್ವಾಸ. ಆದರೆ ದುಷ್ಟರನ್ನು ಶಿಷ್ಯ ಮಾಡುವಂತಹ ಪ್ರಮೇಯಗಳು ತುಂಬ ಹಿಂದಿನ ಕಾಲದ ಪುರಾಣದಲ್ಲಿ ನಡೀತದೆ. ಖಂಡಿತ ಈ ಕಾಲದಲ್ಲಿ ಅಂತ ನಡೀತದೆ. ಇದರ ದುಷ್ಟರು ಯಾರು ಅಂತ ದೇವರು ಹುಡುಕಿ ಕೊಟ್ಟು ಅವರಿಗೆ ಅದಕ್ಕೆ ತಕ್ಕಂತಹ ಶಿಷ್ಯ ಆಗುವುದರೊಂದಿಗೆ ಸನಾತನ ಧರ್ಮದ ಉದ್ಧಾರ ಅಂತ ಹೇಳಿದ್ರೆ ಅದು ಇಡೀ ದೇಶದ ಉದ್ಧಾರ. ಆ ಸನಾತನ ಧರ್ಮ ಇನ್ನಷ್ಟು ಬೇರೆ ಬರುವಂತಾದಾಗ ನಮಗೆಲ್ಲರಿಗೂ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುವಂತಹ ಒಂದು ಒಳ್ಳೆಯ ಧರ್ಮ. ಅದರ ಅಡಿಯಲ್ಲಿ ನಾವು ಮುಂದೆ ಬೆಳಗೋಣ ಅಂತ ಹೇಳ್ತಾ ಇಂತಹ ನಮ್ಮ ಒಂದು ಒಳ್ಳೆಯ ಕೆಲಸಕ್ಕೆ ಆ ದೇವರ ದಯೆ ಪೂರ್ಣ ಕೂಡಿ ಬಂದು ನಾವೆಲ್ಲ ಯಶಸ್ವಿಯಾಗಿ ಜೀವನ ಸಾಗಿಸುವಂತೆ ದೇವರು ನಮಗೆಲ್ಲ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೊಡುವಂತಾಗಲಿ, ಇಂತಹ ದುಷ್ಟಶಕ್ತಿಗಳೆಲ್ಲ ನಿಗ್ರಹವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ದೇವರಿಗೆ ಅರ್ಪಿಸ್ತೇನೆ.